ಹಾ ನಮಸ್ತೆ ನಿಮ್ಮ ಹೆಸರು ಸಾ ನಮಸ್ಕಾರ ನಾಗರಾಜು ಅಂತ ನಾಗರಾಜ್ ನೀವ್ ಅವ್ರು ನಾವ್ ದಡಪುರ್ದವ್ರು ಸರ್ ಏನ್ ಖುಷಿ ನೋಡಿ ನಾವೇ ದಡ್ಪುರ್ದವ್ರು ಈಗೆಲ್ಲ ಇದೆ ಸರ್ ನಾವ್ ದಡಪುರ್ದವ್ರು ಈಗ ಎಮ್ಮೆ ನಿಮ್ಗೆ ದಡಪುರ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅಂದ್ರೆ ಸಂಪಿ ಗಿದ್ದಷ್ಟು ಪರವಾದಿ ಈಗ ಎಲ್ರು ಬಂದ್ರೆ ಎಮ್ ಎಲ್ ಎ ಎಂಪಿ ಬಿಟ್ಟಿದೀರಿ ಎಂಪಿ ಅವರು ಈಗ ನಮ್ದು ಈಗ ನಿಮ್ಮೂರ್ ಬಗ್ಗೆ ಎಮ್ ಎಲ್ ಎ ಎಂಪಿಗಳೇ ಮಾತಾಡಕ್ರು ತುದಿಗಾಲ ನಿಂತವ್ರೆ ತುದಿಗಾಲಲ್ಲಿ ನಿಂತವ್ರೆ ಸರ್ ನಾವ್ ಎಮ್ಮೆ ಮಾತಾಡಕಿಲ್ಲ ಸರ್ ಸಖತ್ತಾಗಿ ಹೇಳಿದ್ರೆ ನಮ್ಗೆ ಪಂಚ್ ಹೊಡ್ದಂಗೆ ಸೂಪರ್ ಸರ್ ಈಗ ನಾ ನಿಮ್ಮ ಹತ್ರ ಒಂದ್ ವಿಷಯ ಕೇಳ್ತೀನಿ ನೀವು ಎಲ್ಲರೂ ಇಲ್ಲಿ ಗಿಲಿಯವರು ಊರ ಅಲ್ಲಿ ಅವರು ಸರ್ ಈಗ ತುಂಬಾ ಜನ ಈಗ್ಲೂ ಕೂಡ ಗಿಲ್ಲಿ ತುಂಬಾ ಬಡವ ಒಂದ್ ರೀತಿ ಈಗ್ಲೂ ಕೂಡ ಒಂದು ಅನುಕೂಲವಾದ ಒಂದು ಮನೆ ಇಲ್ಲ ಆದ್ರೂ ಕೂಡ ದೊಡ್ಡ ಅವನೇ ಅಂತ ಎಲ್ಲರೂ ಕೂಡ ಸೋಶಲ್ ಈ ಕಂಡಂಗೆ ಅವ್ರು ಹೇಗಿದ್ದಾರೆ ಸುಳ್ಳುಸ ಸರ್ ಅವ್ರ ಮನೆಯಲ್ಲಿ ಕೈ ಹಂಚಿನ ಮನೆ ಅದು ಮನೆ ಮನೆ ಅದು ಏನಾಯ್ತು ಅಂದ್ರೆ ಅವ್ರಗ್ ದೊಡ್ಡಪ್ಪ ಒಂದ್ ಸ್ವಲ್ಪ ಕುರಿ ಗಿರಿ ಮಾರಿ ಸ್ವಲ್ಪ ದುಡ್ಡು ಮಾಡಿ ಅವ್ನ ಒಬ್ಬ ಗಾರೆ ಹಾಕ್ಸ್ಕೋಬೇಕು ಅಂತ ಮಾಡಿದ್ರು ಹಂಗಾಗಿ ಈಗ ಒಂದು ಈಗ ಒಂದೇ ವಾಸ್ತುವಲ್ಲಿ ಕಟ್ಟಿದ್ ಮನೆ ಅದು ಮೂರ್ ಭಾಗ ಮಾಡ್ಕೊಬಿಟ್ರು ಬಿಟ್ರು ಮೂರ್ ಭಾಗ ಮಾಡ್ಕಲಾಗಿ ಏನ್ ಮಾಡಿದ್ರು ಈಗ ಅವನೊಬ್ಬ ಮಾಡ್ಸ್ಕೊ ಬಿಡ್ರಿ ಈ ಮನೆಗೆ ಆಯ್ಸಾ ಬರದಿಲ್ಲ ಅನ್ಬಿಟ್ಟು ಏನೋ ಕಟ್ಪಟೆ ಮಾಡಿ ಮಾಡ್ಸಿದ್ರು ಸ ಗಾರೆ ಅದ್ ಅದ ಹಾಕ್ಸ್ಕೋದ ಒಂದ್ ಆರು ವರ್ಷ ಆಗದ ಅವ್ರು ನೋಡಿರೋದು ಶ್ರೀಮಂತ ಗಾರೆ ಹಾಕ್ಸ್ಕೋಕೆ ಆರು ವರ್ಷ ಮಾಡೋರ ಸರ್ ಆರ್ ವರ್ಷ ತಗೊಂಡ್ ಈಗ್ಲೂ ಅವ್ರ ಚಿಕ್ಕಪ್ಪನ್ ಮನೆ ಬನ್ನಿ ಅವ್ರ ಹೊತ್ತಲ್ಲಿ ಅದ ಇನ್ನೂ ಗಾರೆ ಹಾಕ್ಸ್ಕೊ ಇಲ್ಲ ಅವನು ಯಾರು ಸಹ ಶ್ರೀಮಂತ ಹೇಳೋ ಹ್ಮ್ ಅವ್ರಿಗೆ ಒಂದ್ ಹದಿನೈದು ಕುರಿ ಬಿಟ್ರೆ ಸಾ ಇನ್ ಯಾವದೇ ವರ್ಮಾನು ಇಲ್ಲ ಇಲ್ಲ ಸರ್ ಯಾವ ಸಂಪನ್ನೂ ಇಲ್ಲ ಯಾವ್ ಕಬ್ಬು ಇಲ್ಲ ಯಾವ ಭತ್ತೂ ಇಲ್ಲ ಏನಂದ್ರೆ ಏನಂದ್ರ ಏನು ಇಲ್ಲ ಸರ್ ಏನು ಇಲ್ಲ ಅವ್ರಗ ಆ ಕುರಿಲೇ ಅವ್ರ ಅಪ್ಪ ವ್ಯಾಪಾರದಲ್ಲೇ ವ್ಯವಹಾರ ಮಾಡಿರೋದು ಇವತ್ತು ಏನ್ ಅಲ್ಪ ಸ್ವಲ್ಪ ಗಿಲ್ಲಿ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ಇದ್ ಮಾಡ್ಲಾಗಿ ಆ ಮನೆಗೆ ಗಾರಿ ಹಾಕ್ಸಿರು ಸರ್ ಅದು ಗಾರೆ ಹಾಕ್ಸಿರೋದು ಅಲ್ಲಿ ಗಂಟ್ಲೂ ಅವ್ರ ಅಪ್ಪನ ಕೈಲೂ ಆಗಿರ್ಲಿಲ್ಲ ಗಾರೆ ಹಾಕ್ಸಿ ಗಿಲ್ಲಿ ಸಂಪಾದನೆ ಈಗ ಈ ಸಿನಿಮಾ ಇದೆಲ್ಲ ಬಂದ್ ಸಂಪಾದನೆ ಮಾಡದ್ಮೇಲೆ ಗಾರೆ ಹಾಕ್ಸಿರೋದು ಸ್ವಲ್ಪ ಹೋಗ್ ಬರೋರ್ಗಿ ಎಲ್ಲ ನೋಡಿ ಸ ಒಳಗಡೆ ಹೋಗಿ ಒಂದ್ ರೂಮ್ ಇಲ್ಲ ಕೋಕ ಈಗಲೂ ಅವ್ರ ಅಕ್ಕ ಬಾಣತಿ ತಾಟ್ ಕಟ್ಟವ್ರ ಅವ್ರ ಮನೆಯಲ್ಲಿ ಒಳಗಡೆ ನೋಡಿ ನೀವು ಯಾರು ಹೇಳ್ತಿದ್ರಂತಲ್ಲ ಐಸಾರಾಮಿ ಕರ್ತಕ್ಕಂದ ಒಂದ್ ಕೋಟಿ ಒಂದ್ ಬಿಲ್ಡಿಂಗ್ ಅದೇ ಅಂತ ಒಳಗಡೆ ತಾರ್ಪಾಲ್ ಕಟ್ಟತಿ ಬಾಣತನಕ್ಕೆ ಹ್ಮ್ ಅಷ್ಟು ಬಡವರವ್ರು ಹ್ಮ್ ಹ ಇವತ್ತು ಅವ್ರು ಒಂದ್ ನಾಲ್ಕೈದು ಕುರಿ ಮಡಿ ಕಂಡು ಯಾವಾರ ಮಾಡಿ ಒಂದ್ ಇದ್ ಮಾಡ್ತೇವ ಅದ್ಬಿಟ್ರೆ ಅವ್ರ ಯಾವತ್ತು ಐಸರಾಮಿ ಅಲ್ಲ ಯಾವತ್ತು ಇದಲ್ಲ ಇನ್ನು ಇನ್ನು ಇನ್ ಎರಡ್ ವರ್ಷಕ್ ಬನ್ನಿ ಅವ್ರ ಅದೇ ಇನ್ನೇನಾರು ಬಂದು ಏನಾರು ಒಂದ್ ಒಳ್ಳೇದಾಗಿ ಸಂಪನ್ನ ಮಾಡಿದ್ರೆ ಪರವಾಗಿಲ್ಲ ಅನ್ನೋ ಮಟ್ಟಕ್ ಹೋದ್ರೆ ಏನೋ ಅವ್ರ ಈಗ್ಲು ಸಹ ಅವ್ರು ಒಂದ್ ಇಲ್ಲ ಒಂದ್ ಇದಂದ್ರ ಏನಂದ್ರ ಏನಿಲ್ಲ ಅವ್ರ ತಾಯಿ ನೋಡ್ರಿ ನೀವು ಅವಳಿಗೆ ಕತ್ತಗ ಚೈನ್ ಒಂದ್ ಚೈನ್ ಇಲ್ಲ ಕತ್ತಲ್ಲಿ ಹೇಳ್ತಾವ ಹ್ಮ್ ಹ್ಮ್ ಇನ್ನ ಈ ಕೈಯ್ಬೇಡ ಕತ್ತಲಿ ಒಂದ್ ಚೈನ್ ಇಲ್ಲ ಕತ್ತಲ್ಲಿ ಒಂದ್ ಚೈನ್ ಇಲ್ಲ ಪಾಪ ಅಷ್ಟು ಬಡವರವ್ರು ಬಡವರ ಅವ್ರು ಬಿಗ್ ಬಾಸ್ ಅಲ್ಲಿ ಹೇಳ್ತಾರೆ ಕೋಟಿ ಕುರಿ ಫಾರಂ ಮಾಡ್ಸವ್ರ ಇನ್ನೊಂದ್ ಮಾಡ್ಸಾವ್ರ ಅಂತ ಹೇಳ್ತಾರಸ ಅದೆಲ್ಲ ಸುಳ್ಳು ನೀವ್ ನೆನಪಾಯ್ ಸರ್ ನೂರ್ ಕುರಿ ಫಾರಂ ಇಟ್ಟಿರೋದ್ ಬನ್ನಿ ನಮ್ಮ ಜೊತೆ ಬನ್ನಿ ಈಗ ನಾವೆಲ್ಲ ಒಂದೇ ಊರವ್ರು ಬನ್ನಿ ನಮ್ ಜೊತೆಲಿ ಅವ್ರ ಫಾರಂ ಕೊಡ್ತೀನಿ ನೂರ್ ಕುರಿ ಬೇಡ ಹದ್ನೈದು ಕುರಿ ಮೇಲೆ ಒಂದ್ ಕುರಿ ತೋರ್ಸ್ಬಿಡಿ ಅವೆಲ್ಲ ನಿಮ್ಗೆ ಕೊಟ್ಬಿಡ್ತಿ ಹೇಳುದು ಸ ಅವ್ರು ಅವ್ರಗ್ ಹೇಳಲ್ಲ ಅದೇ ಅರಾಮ ಇಟ್ಟ್ರ ಐಸರಾಮಿ ಕಾರ್ ಆ ಕಾರ್ ನೋಡಿ ಸ ನೀವು ಇವತ್ತೆ ಒಂದ್ ಐದರಿಂದ ಆರ್ ಲಕ್ಷ ಅಷ್ಟೇ ಸೆಕೆಂಡ್ ಅಲ್ಲಿ ತಗೊಂಡ್ ಸೆಕೆಂಡ್ ಹ್ಯಾಂಡ್ ಅಲ್ಲಿ ತಗೊಂಡಿರೋದವ್ರು ಅದು ಈಗ ಒಂದ್ ತಿಂಗಳ ತಿಂಗ್ಳು ಅಷ್ಟೇ ಬಿಗ್ ಬಾಸ್ ಬರಗ ಹೋಗುದಿಂದ ಒಂದ್ ಎರಡು ತಿಂಗಳು ಅಂತ ಅಲ್ಲಿಂದ ಬಂದ್ ಏನಾರ ದೇವ್ರು ಒಳ್ಳೇದ್ ಮಾಡುದ್ರೆ ತಗೋದಾದ್ರೆ ಬಿಡ್ರ್ ಅದ್ ಗೊತ್ತಿಲ್ಲ ಈಗಿರೋದು ಹದಿನೈದೇ ಕುರಿ ಸ ಒಂದ್ ಆರ್ ಏಳು ಐದ್ ಮರಿಯವ ಒಂದ್ ಏಳೆಂಟು ಕುರಿಯವ ಒಂದ್ ಮೂರ್ ನಾಲ್ಕು ಹಾಡ್ ಅಷ್ಟೇ ಅಷ್ಟೇ ಇನ್ನು ಒಂದ್ ಎಮ್ಮೆ ಇಲ್ಲ ಒಂದ್ ಹಸ ಇಲ್ಲ ಏನಂದ್ರೆ ಏನಿಲ್ಲ ಇಳಿಸ ಅವ್ರು ಈಗ್ಲೂ ಡೈರಿ ಹಾಲ್ ತಗೋಗ ಅವ್ರು ಇದ್ ಮಾಡೋದು ಈಗ್ಲೂ ಡೈರಿ ಹಾಲ್ ತಗೊಂಡ್ರೆ ಮಾಡೋದು ಕಾಫಿಗೆ ಟೀ ಕುಡಿಯೋದು ಅವ್ರ ಅಪ್ಪನ್ಗೆ ಈಗ ಹಾರ್ಟ್ ಆಪರೇಷನ್ ಆಯ್ತು ಈಗ ಅದೊಂದ್ ಏಳ್ ಎಂಟ್ ಲಕ್ಷ ದುಡ್ಡು ಖರ್ಚಾಯ್ತು ಅದ್ ಮಾಡಿಸ್ಬಿಟ್ಟು ಬಂದ ಒಂದ್ ವಾರಕ್ಕೆ ಬಿಗ್ ಬಾಸ್ ಕೊಂಡೋದ್ರ ಅವ್ರು ಓ ಅಂದ್ರೆ ಆತನ ಸಂಪಾದನೆ ಎಲ್ಲಾ ಅತ್ತ ಇತ್ತ ಇನ್ನು ಕಟ್ಸ್ತಾರೆ ಈಗ ಅವ್ನ ಇಲ್ಲ ಅಂದಿದ್ರೆ ಅವ್ರ ಅಪ್ಪನ ಉಳಿಸ್ಕೋಕೆ ಆಯ್ತಿರ್ಲಿಲ್ಲ ಅಂದ್ರೆ ಅವನ್ ಕಲೆ ಅವ್ರ ಅಷ್ಟು ಸಂಪನ್ನ ಮಾಡಿದ ಕಲೆ ಅವ್ರ ಅಪ್ಪನ ಹಾಸ್ಪಿಟಲ್ ಗೆ ಒಂದ್ ಎಂಟ್ ಲಕ್ಷ ಖರ್ಚಾಯ್ತು ಅವ್ನ ಮನೆಗ್ ತಂದ್ ಬಿಟ್ಬಿಟ್ಟು ಒಂದ್ ಹದಿನೈದು ಜನ ಇರ್ಲಿಲ್ಲ ಅವ್ರು ಪುನಃ ಬಿಗ್ ಬಾಸ್ ಕೊಂಡೋದ್ರು ಅಂದ್ರೆ ಅವ್ರ ಬಡತನ ಅಷ್ಟಿತ್ತು ನೋಡಿ ಮಾಡ್ಬೇಕು ಒಂದ್ ಏನೇ ಹೇಳ್ತಾರೆ ಹಳ್ಳಿ ಕಡೆ ಒಂದ್ ಕಡೆ ತೊಳ್ದ್ ಕುಣಸಿರು ಒಂದ್ ಕಡೆ ಬೂದ್ ಗುಂಡ್ ಅಂದ್ರೆ ಒಂದ್ ಕಡೆ ಇಲ್ಲಿ ಸಂಪನ್ನೆ ಈಗ ಮತ್ತೆ ಬಿಗ್ ಬಾಸ್ ಅಪ್ಪನ್ ಆಪರೇಷನ್ ಆಗಿ ಈಗ ಇನ್ನು ಪಾಪ ಇನ್ನು ಕುರಿದ್ ಕಾಡ್ಗೆ ಹೋಯ್ತಾ ಇಲ್ಲ ಅವ್ನ ಇನ್ನು ಏನೋ ಮನತ್ತು ಅದು ಇದು ಮಾಡ್ಕೊಂಡು ವ್ಯಾಪಾರ ಅಪ್ಪ ಅವ್ರಪ್ಪ ಏನ್ ಕೆಲಸ ಮಾಡ್ತಾರ ಕುರಿ ಮೇಯಿಸ್ತಾರ ಏನ್ ಮಾಡೋ ಮಾಡ್ತಾರ ವ್ಯಾಪಾರ ಅಂದ್ರೆ ಯಾವ ಹೋಯ್ತಾರೆ ಕಿರ್ಗಾವ್ಲು ಮಳವಳ್ಳಿ ಎರಡ್ ಸರ್ ಹೋಗ್ತಾರೂರ ಎಲ್ಲ ಹೋಗುದ ನೂರ ಕೊಡ್ತಾರ್ಟ್ ಕೊಡೋದಾರ ಮಾಡ್ರ ಒಂದ್ ನೂರ ಐವತ್ತು ಕೊಡ್ತಾರ ಅದು ವ್ಯಾಪಾರ ಆದ್ರೆ ವ್ಯಾಪಾರ ಆದ್ರ ಇಲ್ಲ ಅಂದ್ರೆ ಅದು ಇಲ್ಲ ಅಯ್ಯಯ್ಯೋ ದಿನಕ್ಕೆ ಒಂದ ಈಗ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ನಾಲ್ಕು ಗಂಟೆ ಇರ್ತಾರ ಸರ್ ಒಂದ್ ಮುನ್ನೂರಿಂದ ನಾನೂರು ರೂಪಾಯಿ ವ್ಯಾಪಾರ ಮಾಡೋದು ಸುಸ್ತು ಅದು ಸಿಕ್ಕ ದಿನ ಮಾಡ್ತಾರ ಇಲ್ಲಾಂದ್ರ ಇಲ್ಲ ಅದು ವ್ಯಾಪಾರಗಳು ಒಬ್ರಿಗೊಬ್ರು ಕುದ್ರಿ ಸರಿ ಹೋದ್ರೆ ಮಾತ್ರ ಆಯ್ತಾ ಮಾಡ್ತಾರ ಇಲ್ಲ ಅಂದ್ರೆ ಅದು ಇಲ್ಲ ಅದು ಇಲ್ಲ ಈಗ ಮಕ್ಳು ಮರಿ ಎಲ್ಲ ಬಿಟ್ಬಿಟ್ಟು ಹೋಗಲಿ ನಿಂತಿರ್ತಾರೆ ಕಿರ್ಗಾವ್ ಅಲ್ಲಿ ಹಿಂಗಾಗಿ ಸ್ವಲ್ಪ ಇದಾಗ್ಬಿಡುತ್ತೆ ಸರ್ ಹೌದೌದು ಅಂದ್ರೆ ನಾವ್ ಅದೇ ಸರ್ ನೀವು ಒಂದು ಒಳ್ಳೆ ಕ್ಲಾರಿಟಿ ಕೊಟ್ರಿ ಎಲ್ರು ಕೂಡ ನೋಡ್ದೇನೆ ನಾವು ಕೂಡ ಮೊದ್ಲೆ ಅವ್ರ ಮನೆಯದ ವಿಡಿಯೋ ಎಲ್ಲಾ ಮಾಡಿ ತೋರಿಸಿದೀವಿ ತುಂಬಾ ಒಂದು ಹತ್ತು ಲಕ್ಷ ಜನಕ್ಕೂ ನೋಡೋರೆ ಒಂದು ಹತ್ ಲಕ್ಷ ಏನೇ ಲಕ್ಷ ಜನ ನೋಡೋರೆ ಆದ್ರೂ ಕೂಡ ಗಿಲ್ಲಿ ಶ್ರೀಮಂತ ಹೈಟೆಕ್ ಆಗವನೇ ದೊಡ್ಡ ಅಕ್ಕ ಪಕ್ಕದ ಮನೇನೆ ನೋಡಿ ಅವ್ರ ಅದ ಇನ್ನೂ ಆರ್ಚ್ ಅದಲ್ಲ ಸರ್ ಮುಂಚೆ ಆರ್ಚ್ ಮಾಡ್ಸುದ್ರು ಅವ್ರ ಅವ್ರ್ ಗಾಡ್ಕೊಂಡ ಮಾಡಿಸ್ರು ಅವನು ಸಂದ್ಯಾಪನ ಮಾಡೋದು ಒಂದ್ ಕರಿ ಎಳ್ಕೊಂಡ್ ಮಾಡ್ತಾನೆ ಅವ್ನು ಇನ್ನೂ ಗಾರಿ ಹಾಕ್ಸಿಲ್ಲ ಸರ್ ಅದಕ್ಕೆ ಅಷ್ಟ್ ಇದ್ರೆ ಗಿಲ್ಲಿ ಕೊಟ್ಟು ಮಾಡ್ಸ್ ಬಿಡ್ಬೋದಾಯ್ತಲ್ಲ ಮೂರ್ ಮನನು ಒಂದೇ ಸಮ ಕಾಣ್ತಾಡಪ್ಪ ಅಂತ ಅದೊಂದ್ ಮನ್ಗ ಏನ ಇಷ್ಟೋಯ್ತಿತ್ತು ಇವತ್ತೇಳಡ್ ಲಕ್ಷ ಖರ್ಚು ಮಾಡಿದ್ರ ಆ ಮನ ಹಿಂಗ ಕಾಣಿಸುತ್ತೆ ಎರಡ್ ಲಕ್ಷ ಸಾವಂತೂ ಇದ್ರ ತಾನೆ ಕೊಟ್ಟು ಮಾಡಿಸೋದು ಆ ಅದೇಳಿ ಈಗ ಅವ್ರ ಅಪ್ಪನ ಆಪರೇಷನ್ ಗೆ ಅಷ್ಟು ಎಲ್ಲಿಂದ ತಂದನ್ ದುಡ್ಡು ಅವನ್ ಬೇರೆ ಆರ್ಚ ಮಾಡಿಸೋಕ್ಕೆ ಗಾರೆ ಆಕ್ಸಕ್ಕೆ ಐತ ಇಲ್ಲ ಹ್ಮ್ ಹ್ಮ್ ಹಿಂಗಾಗದ ಸಾರ್ ಯಾರ್ ಶ್ರೀಮಂತರು ಅಂತ ಹೇಳದ್ರ ಅವ್ರು ನೋಡಿ ಸರ್ ಯಾಕಂದ್ರೆ ಒಂದೇ ಊರಲ್ಲಿ ಇದ್ರೆ ಒಬ್ಬರ ಕೈಂದ್ರ ಒಬ್ಬರ ಆಗೋದಿಲ್ಲ ನೀವು ಇಷ್ಟೊಂದು ಸರ್ ನಮ್ಮ ಊರಲ್ಲಿ ಚೆನ್ನಾಗಿ ನಮ್ಮ ಊರಲ್ಲಿ ಯಾರ್ನಾರು ಕೇಳಕ ಬನ್ನಿ ಹೌದು ಅವರ ಶ್ರೀಮಂತರು ಅವರು ಬೇಡ 2 ಎಕರೆ ಜಮೀನ್ ಇದೆ ಅಂದ್ರೆ ಹ ಅವರು ನಮ್ಮ ಊರಲ್ಲಿ ಹೌದು ಎರಡ್ ಎಕ್ರೆ ಜಮೀನ ಅದ್ರ ಹೌದು ಅಲ್ವಾ ಅವ್ರದ್ ಇರೋದೇ ಒಂದ್ ಹದಿನೈದರಿಂದ ಇಪ್ಪತ್ ಗುಂಟ ಸಾಧ್ಯ ಅಷ್ಟೇ ಅಷ್ಟೇ ಒಟ್ಟು ಮೂರ್ ಜನ ಮಕ್ಕಳು ನಾಲ್ಕ್ ಐದ್ ಜನ ಸಾವ್ರು ಐದ್ ಜನನ ಐದ್ ಜನ ಐದ್ ಜನದಲ್ಲಿ ಒಬ್ಬ ಬೆಂಗಳೂರ್ ಲವನ ನಾಲ್ಕ್ ಜನ ಇಲ್ಲಿ ಅವರು ಊರಲ್ಲಿ ಐದು ಜನ ಮಕ್ಕಳು ಐದ್ ಜನ ಮಕ್ಕಳು ಸ್ವಲ್ಪ ಐದ್ ಜನನವರು ಕೂಲಿನಲ್ಲಿ ಮೌಲಿ ಎಲ್ಲಾ ಅದೇ ಸಾ ಇನ್ಯಾರು ನಾವು ಈಗ ಒಬ್ಬ ಏನಾರ ಐದ್ ಕುಂಟೆ ಜಮೀನ್ ಮಾರ್ತೀನಿ ಅಂದ್ರ ತಕ್ಕೋ ಶಕ್ತಿ ಯಾರತಾವಿಲ್ಲ ಇಲ್ಲಿ ಅವ್ರ ತವ್ ಇಲ್ಲ ಈಗ ಇಲ್ಲಿ ನಾಟ ಇಷ್ಟಕ್ಕೆ ಹೋಗೋನಲ್ವಾ ಅವ್ರ ಒಂದ್ ಗುಡ್ತವ್ರ ಏನಾರ ಕಷ್ಟ ಬಂದ್ ನಮ್ಮ ಐದ್ ಕುಂಟೆ ಜಮೀನ್ ಮಾರ್ತೀನಿ ಅಂದ್ರ ಐದ್ ಕುಂಟೆ ಜಮೀನ್ ತಕೋಷ್ಟು ಶಕ್ತಿ ಇಲ್ಲ ಅವ್ರ ತವ್ ಅವ್ರ ಹತ್ರ ಇಲ್ಲ ದಿನಾ ಯಾಕಂದ್ರ ಕೂಲಿ ಹೇಯಬೇಕು ತಿನ್ಬೇಕು ಯಾವಾರ ಮಾಡ್ಬೇಕು ಸರ್ ಅಂತದ್ರಲ್ಲಿ ಅವ್ರ ಎಲ್ಲಿ ಯಾರ ಸರ ಶ್ರೀಮಂತರು ಅಂತ ಹೇಳದವ್ರು ಅಂದ್ರೆ ಇವ್ರು ಯಾರೋ ನೋಡ್ದೆ ಈಗ ಯಾವ್ದೋ ಒಂದ್ ಕಾರ್ ಇಟ್ಕೊಂಡಿರೋದಕ್ಕೆ ಮತ್ತೆ ದೊಡ್ಡದಾಗ ಬಿಲ್ಡಿಂಗ್ ಅದ ಕಾರ್ ನೀವೇ ನೋಡಿ ಸರ್ ಈಗ ಎಲ್ಕ ತೋರ್ಸಿದೀವಿ ನಾವ್ ಬಂದ್ ಬಂದವರ್ಗೆಲ್ಲ ಮಾಧ್ಯಮದವರ್ಗೆಲ್ಲ ತೋರ್ಸಿದೀವಿ ಇವತ್ತೆಲ್ಲ ಐದ್ ಐದಾರು ಲಕ್ಷ ಆಗಿರ್ಬೋದು ಸೆಕೆಂಡ್ ಹ್ಯಾಂಡ್ಲು ಒಬ್ಬ ಸಾಮಾನ್ಯವಾಗಿ ಒಂದ್ ಕಂಪ್ನಿ ಕೆಲಸ ಮಾಡೋಣ ತಗೊಂಡ್ರೆ ಈಗ ಎಂತ ಎಂತ ತಕೊಂಡ್ರ ಸರ್ ನಮ್ಮೂರ್ಲ ಎಂತ ಎಂತ ಹುಡುಗರು ತಕೊಂಡ್ರೆ ಅಂದ್ರೆ ಹತ್ತು ಲಕ್ಷ ಇಪ್ಪತ್ ಲಕ್ಷ ಕೊಟ್ಟು ಕಾರ್ ನ ತಕೊಂಡ್ರ ಹೊಸ ಹೊಸ ಆದ್ರೆ ಇವನು ಸೆಕೆಂಡ್ ಹ್ಯಾಂಡ್ ತಗೊಂಡವನ ಇಡೀ ಕರ್ನಾಟಕ ಏನು ಫೇಮಸ್ ಇವತ್ತು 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 ಅವತ್ತು ಅವನು ಬಡತನ ಹಂಗಿತ್ತು ಈಗ ಸುಮಾರಾಗಿ ಒಂದ್ ನಾಲ್ಕೈದು ಲಕ್ಷ ಸಂಪನ್ನ ಮಾಡಿದ್ದೇನೆ ಅವ್ರ ಅಪ್ಪನ್ಗ ಆಪರೇಷನ್ ಆಯ್ತು ಎಲ್ ಈಗ ಬೇರೆ ಕಡೆಯಿಂದ ದುಡಿಮೆ ಇದ್ರಲ್ಲ ಸರ್ ಅವ್ನ ಒಬ್ಬನ ದುಡಿಮೆಯಿಂದ ಎಷ್ಟು ಅಂತ ಇದ್ ಹೌದು ಹೌದು ಸಂಸಾರ ಅಂದಾಗ ತುಂಬ ಒಬ್ಬ ತಂಗ ಮದುವೆ ಮಾಡಿದ್ರು ಅವ್ರಗ್ ವರದಕ್ಷಣೆ ಅದು ಇದು ಅಂತಾರೆ ಈಗ ಅದ ಚೇತರಿಸಕೊಂಡ್ ಏನೋ ಹಿಂಗ್ ಮಾಡೋತ್ಗ ಅವ್ರ ಅಪ್ಪನ್ ಆಪರೇಷನ್ ಅವೆಲ್ಲ ಕಷ್ಟ ಅಲ್ಲ ಸರ್ ಎಲ್ಲ ಕಷ್ಟ ಇರೋದಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲೂ ಕೂಡ ಒಂದ್ ರೀತಿ ತೋರ್ಸರ್ಸ ಅವ್ರು ಸರ್ ನಮ್ ಕಷ್ಟ ಇದು ಅಂತ ತೋರ್ಸೋಲ್ಲ ಏನೋ ಯಾರ ಕೇಳ್ತಾವ್ರೆ ಆಯ್ತಪ್ಪ ನಮ್ ಏಮಿ ಅಂತಲೇ ಅಂತಲೇ ಇರೋದು ಅವ್ರ ಇನ್ನು ಈಗ ಯಾರು ಬಂದು ನೋಡಿ ಅಳತೆ ಮಾಡ್ಲಿ ಹ್ಮ್ ಅದ್ರಲ್ಲಿ ಯಾವ್ದೇ ಸಂಶಯ ಇಲ್ಲ ಸ ನಮ್ಮೂರ್ಲಿ ಒಂದ್ ಐದ್ ಎಕರೆ ಜಮೀನ್ ಅದ ಒಂದ್ ಅಷ್ಟಿದ ಅದಿ ಅವ್ರ ಅಪ್ಪನ್ಗೆ ಒಂದೇ ಒಂದ್ ಗಾಡಿ ಅದು ಈಗ ತಗೊಡ್ರ ಸೈಕಲ್ ಹೊಡಿತಿದ್ದ ಅವ್ರಪ್ಪ ಸೈಕಲ್ ಸೈಕಲ್ ಹೊಡಿತಿದ್ದು ಗಾತಿಂದ ಏನೇ ಆಗಲಿ ಸೈಕಲ್ ಹೊಡಿತಿದ್ದು ಹ್ಮ್ ಈಗ ಅವನು ಕಾಮಿಡಿ ಬಂದ ಬಂದ್ಮೇಲೆ ಒಂದ್ ಗಾಡಿ ತಗೊಡ್ವ್ರೆ ಪೇಸೆಂಟ್ ಅದು ಆಗಲ್ಲ ಇದ್ ಮಾಡಕೋಲ್ಲ ಅಂದ್ರೆ ಒಂದ್ ಗಾಡಿ ಅವ್ರ ತಾಯಿ ಈಗಲೂ ನಡ್ಕೊಂಡೇ ಹೋಗುದು ಗಾತಕ್ ಈಗ್ಲೂ ಈಗ್ಲೂ ಗಾತಕ್ ನಡ್ಕೊಂಡೇ ಹೋಗಿ ತಲೆಯಲ್ಲಿ ಹೊರಲ್ಲಿ ಒತ್ಕೊಬತ್ತಳ ಈಗಲೂ ಸೊಪ್ಪು ಆಡುಗಳ್ಗೆ ಏನಾರು ಬೇಕು ಅಂದ್ರೆ ತಗೊಂಡ್ ಕೊಡ್ತಾಳೆ ನೀವೆಲ್ಲ ಹತ್ರದಿಂದ ನೋಡಿ ಹತ್ರದ ದಿನ ನೋಡ್ತಾ ಇರ್ತೀವಿ ಇರ್ತೀವಲ್ಲ ಸಮಯ ಇದ್ರ ಬೆಳಗಾಯಿತು ಅಂದ್ರೆ ಜೊತೆ ಇರೋರ ದಿನ ನೋಡ್ತೀವಿ ನಾವು ಯಾಕೆಂದ್ರೆ ಎಷ್ಟು ಕ್ಯೂರಿಯಾಸಿಟಿ ಆಗ್ಬಿಟ್ಟದ ಅಂದ್ರೆ ನನ್ನ ಅಷ್ಟೇ ನೋಡ್ತಿರೋರ್ಗು ಕೂಡ ಕ್ಯೂರಿಯಾಸಿಟಿ ಇಲ್ಲಿ ಹೇಗಿರ್ಬೋದು ಅವ್ರ ಮನೆಯವ್ರ ಹೇಗಿರ್ಬೋದು ಎಲ್ಲ ಅದಿರ್ತಾರೆ ಅಲ್ಲಿ ಹೆಂಗವನೇ ಸಾ ಈಗ್ಲೂ ಕೆಲವ್ರು ಅಂದ್ರು ಬಟ್ಟೆ ಇಲ್ಲ ಅದಕ್ಕಂಗ ಅದ್ ನಿಜ ಸಹ ಅವ್ರ ತವ್ ಬಟ್ಟೆ ಇರ್ನಿಲ್ಲ ಈಗೆಲ್ಲಾ ಕೊಳ್ಕೊ ಈಗ ಕಳಿಸ್ತಾ ಇರೋ ಸ ಬಟ್ಗಳು ಅವನ್ಗೆ ಅವ್ನ್ ಹೋಗಿದ್ದ ಒಂದ್ ಎಂಟ್ ಜೊತೆ ಬತ್ತೆ ಬಟ್ಟೆ ಅಷ್ಟ ಈಗ ಎಲ್ಲಾ ಹಂಗಂದ್ಮೇಲೆ ಶೋರೂಮ್ ಸೋರೋರ್ ಅವ್ರ ಇವ್ರು ಇದ್ ಮಾಡಿ ಕಳಸ್ತಾ ಇರೋದ್ ಬಟ್ಟೆಗಳು ಈಗ ಅವ್ರ ಪಾಪ ಒಂತವ್ ಬಟ್ಗಳು ಅಷ್ಟ್ ಜೊತೆ ಅವಳೇನ ತುಂಬಕೊಂಡ್ ಹೊಂಟೋಗಿದ ಅಶ್ವಿನಿ ಮೇಡಮ್ ಏನ್ ಎಲ್ಕ ಕೊಡುವಷ್ಟು ಬೇಕಾರ ತಗೋಬಹುದು ಅವಳ ತವ ಅದೇ ಇವ್ರ ತವ ಇಲ್ಲ ಸ ಏನು ಹಂಗಾಗಿ ಅವ್ರು ಅದ್ನೇ ಮಾಡ್ತಿದ್ನ ಅದ್ನೇ ಇವ್ರ ಹೈಲೈಟ್ ಮಾಡಿ ಇವನು ಅಂತ ತೋರ್ಸ್ಕೊಕ್ ಹೆಂಗ ಮಾಡೋಣ ಹೆಂಗ್ ಮಾಡೋಣ ಅಂತ ಬಿಗ್ ಬಾಸ್ ಅಲ್ಲಿ ಎಲ್ಲಾ ಮಾತಾಡಿ ಅದು ಸತ್ಯನೇ ಸ ಅವ್ರ ಬಯಲ್ ಬರ್ಸಿರು ಸತ್ಯನೇ ಅದು ಅಶ್ವಿನಿಗೌಡವ್ರೆ ನೂರ ಐವತ್ ಮನೆ ಅಂತ ಹೇಳ್ತಾರಲ್ವಾ ಅವ್ರ ಬಾಡಿಗೆ ಕೊಟ್ಕೊಂಡು ಬಾಡ್ಗತ ಅವ್ರ ಬಾಡಿಗೆ ದುಡ್ಡಲ್ಲಿ ಇವ್ರ ಜೀವನವ ನಡಿತ ಅದ್ ಅಷ್ಟ್ ಬೇಡ ಒಂದ್ ಎರಡ್ ಮನೆ ಬಾಡ್ಗ ಬತ್ತಲ್ಲ ಅಷ್ಟ್ ದುಡ್ಡಲ್ಲಿ ಗಿಲ್ಲಿ ನಟರವ್ರ ಜೀವನ ನಡೀತಾರ ಹ್ಮ್ ಹ್ಮ್ ಜೀವನವ್ ನಡೀತದ ಅವ್ರದ್ದು ಈಗ ಒಂದೇ ಮನೆ ಸ ಅದ ಅವ್ರದ್ದು ಅಪ್ಪ ಚಿಕಪ್ಪ ದೊಡ್ಡಪ್ಪಂದು ಒಂದೇ ಮನೆ ಆ ಮನೆಗಳ ಗಾರೆ ಹಾಕ್ಸಬೇಕಾನಲ್ವಲ್ಲ ಸ ಇವ್ರ ನೂರೈವತ್ ಮನೆ ಮಡಿಕಂಡವ್ರೆ ಇವ್ರು ಬಾಡ್ಗಪ್ಪ ತದ ಜೀನಾ ಐಸರಾಮಿ ಕಾರ್ ತಿರ್ಗಾಡ್ತಾರೆ ಇವ್ರು ಆ ಗಿಲ್ಲಿ ನಟನ್ಗ ಅವ್ರ ಅಚ್ಚಿಗಪ್ಪನ ಹಾ ಹಾಸ್ಕೊಡೋಕ್ ಆಯ್ತರ್ ಇಲ್ಲ ಅಷ್ಟು ದುಡ್ಡಿ ಅಲ್ಲ ಬರೋ ಒಂದೇ ಕಾಣಸೋಹಂಗ ಮಾಡಬಹುದಾಯ್ತಾನ ಅಲ್ಲಾ ನೀವ ಚನ್ನಾಗಿ ಇರೋದಂತಪ್ಪ ಪಾಯಿಂಟ್ ಹೇಳಿ ಭಗವಂತ ಈ ಕಡೆ ನೂರೈವತ್ತ್ ಮನೆ ಬಾಡೆ ಕೊಟ್ಟಿರೋರು ಒಬ್ರು ಈ ಕಡೆ ಇರೋ ಮೇನ್ ಯಾರನ ಏನೋ ಇರ್ಲಿಲ್ದೇನೋ ಗಾರೆ ಹಾಕ್ಸಕ್ ಆಗದೇನ ಇರು ಒಬ್ರು ಆದ್ರೆ ಅವರು ನಮ್ಮ ಲೆವೆಲ್ ಗ ಅವ್ರ ಎಂತ ಟಾರ್ಗೆಟ್ ಮಾಡ್ತಾರಲ್ಲ ಸ ಅವ್ರ ಹಾ ಅಶ್ವಿನಿಗೌಡ ಅವರು ನಮ್ಗಿಂತ ಶ್ರೀಮಂತ ಗಿಲ್ಲಿ ಅಂತ ಹೇಳ್ತಾರಲ್ಲ ಯಾವ ಬಯಲ್ ಹೇಳೋರು ಸಹ ಇಲ್ಲ ಇಲ್ಲ ಅವ್ರು ಹೇಳಿದ್ದಲ್ಲ ಬೇರೆಯವ್ರು ಯಾರು ಯಾರು ಹೇಳಿ ಸರ್ ಹೇಳೋರು ನಾನು ಹೇಳ್ತೇನೆ ಅಶ್ವಿನಿ ಗೌಡನೇ ಅಂದಲ್ಲ ಬೇರೆಯವ್ರು ಯಾರ್ಯಾರ ಗೆಲ್ಲುವ ಈ ಸರ ಆಮೇಲೆ ಅವನ ಕಾರು ಒಂದ ಕೋಟಿ ರೂಪಾಯಿ ಕಾರ್ ತಕ್ಕನವನ ಒಂದ್ ಮೂವತ್ ಎಕರೆ ಜಮೀನ್ ಅದ ಒಂದ್ ತೋಟ ಅದ ಇದು ಪಾರಂ ಅದ ಅಂತಾರ ಸಹ ಪಾರಂ ಮಾಡಿರೋದು ಅವ್ರ ಇಪ್ಪತ್ ಕುಂಟೆ ಜಮೀನಲ್ಲಿ ಒಂದ್ ಆರ್ ಕುಂ ಏಳ್ ಕುಂಟಗು ಒಂದ್ ಫಾರ್ಮ್ ಮಾಡೋದು ಅದು ಮ್ಯಾಲ್ ಸೀಟಿ ಹಾಕ್ಸಿರೋದು ಇನ್ನೂ ಅದೇನು ಬೇರೆ ಹಾಕ್ತಾರ ಹಾಕ್ಸ್ಲಿಲ್ಲ ಮಾಡ್ಕೋಕಾಗಿಲ್ಲ ಈಗ ಈಗ ಸುಮಾರಾಗಿ ಮಾಡ್ಕೊಂಡು ಮಾಡಿರೋದು ಅಷ್ಟ ಬಿಡ್ರೆ ಇನ್ನು ಕುರಿ ಬಿಡುವಷ್ಟು ವ್ಯವಸ್ಥೆಗೆ ಏನು ಮಾಡೇ ಇಲ್ಲ ಸರ್ ಆಯ್ತು ಮನೆ ಬಗ್ಗೆ ಒಂದು ಹತ್ತಿರದವ್ರಾಗಿ ಚೆನ್ನಾಗಿ ನೋಡಿ ಸರ್ ಕಣ್ಣಾರೆ ನೀವೇ ಕರ್ಕೊಂಡು ನೋಡೋ ಬರೀ ತೋರ್ಸ್ಕೊಡ್ತೀನಿ ಚಿಕ್ಕಪ್ಪನ ಮನೆ ನೋಡಿ ಅದೇ ಒಂದೇ ಗೋಡೆ ಮೂರ್ ಮನೆ ಒಂದೇ ಮನೆ ಅಂದ್ರೆ ಈಚಾರಿ ಲಾಸ್ಟ್ ಗಿಲ್ಲಿ ಅವ್ರದು ಮದ್ಯ ಅವ್ರ ಚಿಗಪ್ಪಂದು ಆ ಕಡೆ ಅವ್ರ ದೊಡ್ಡಪ್ಪಂದು ಒಂದೇ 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 ಮನೆ ಒಂದ್ರಲ್ಲಿ ಮೂರ್ ಭಾಗ ಮಾಡ್ಕೊಂಡ್ರ ಗೋಡೆ ಹಾಕೊಂಡು ಅದು ಏನಂದ್ರೆ ಅವ್ರ ದೊಡ್ಡಪ್ಪ ಏನ್ ಮಾಡುದ ಅಂದ್ರೆ ಮಳೆ ನೀರು ಸೋರತ್ತ ಮ್ಯಾಗ್ಲಿಂದ ಬಿದ್ದಾಗ ಇದಾಗೋಯ್ತಿ ಅಂದ್ಬಿಟ್ಟು ಅವನು ಮೋಡ್ ತರ್ಸ್ಕೊಬಿಟ್ನಾ ಅದೊಂದ್ ಮನೆಗ್ ಮೋಟ್ ತರ್ಸ್ದಾಗ ಏನಾಗೋಯ್ತು ಈ ಬೇಡ ಮನೆ ಆಗೋದ್ರೆ ಆಯ್ಸಾ ಕಡಿಮೆ ಆಗ್ಬಿಡುತ್ತೆ ಒಂದೇ ಮೂರ್ತಲ್ಲಿ ಮಾಡಿರೋ ಮನೆ ಇದು ಆಗ ಅವ್ರಗು ಏನೋ ಇದು ಮಾಡಿ ನೀವ್ ಹಾಕ ಬಿಡ್ರಿ ಒಳಗೇನ್ ಗಾರೆ ಹಾಕ್ತಾರ ನಡೀತದೆ ಈಗ ಸುಮಾರು ಹಿಂಗ ಮಳೆಗಡೆ ಪ್ರಿಂಟ್ ಫ್ರೆಂಟ್ ಹಾಕ್ಸ್ಕೊಂಡು ಇಲ್ಲಿ ಒಳಕ್ ಹಾಕ್ಸ್ಬಿಟ್ರಿ ಒಳಕ್ ಹಾಕ್ಸ್ಬಿಡವ್ರ ಅವ್ರು ಅದು ಏನಾಯ್ತು ಅಂದ್ರ ಅದ್ ಗಾರೆ ಹಾಕೋಲ್ಲ ಇನ್ನೊರ್ ಅವ್ರು ಜಿಗಾಪನ್ ತವಳಿಂದ ಅವ್ರು ಗಾರಿ ಹಾಕೋನಿಲ್ಲ ಈಗ ಇಲ್ಲಿ ಈಗ ಅದು ಇದಾದ್ಮೇಲೆ ಬಂದಿನ್ ಜನ ಇಲ್ಲಿ ಆಗ ಸುಮಾರು ಬಂದ್ರ ಸಹ ಇದ್ ಮಾಡ್ತಿದಾಗ ಆಗ್ ಮಾತ್ರ ಅವ್ನ್ ಅವನ ಒಂದ್ ಸ್ವಲ್ಪ ತಡಪನ ಗಿಲ್ಲಿ ಅವರ ಮನೆ ಅಂತ ಅಂದ್ರೆ ಮನೆ ಮುಂದೆ ಒಂದ್ ಐದ್ ಅಡಿ ಆರ್ ಅಡಿ ಅಷ್ಟೇ ತಾರಸಿ ತರ ಇದೆ ಹಿಂಗಡೆ ಎಲ್ಲಾ ಅಂಜುನ್ ಮನೆ ಅದು ಮನೆ ಅದು ಫುಲ್ ಅಂಜುನ್ ಮನೆ ಅದು ಅಂಜುನ್ ಮನೆನೇ ಎರಡು ಜಾಯಿಂಟ್ ಇದ್ದ ಹಾಗೆ ಐಸರಾಮಿ ಐಸಾರಾಮಿ ಅಂತಾರಲ್ಲ ಸ ಅಷ್ಟು ಒಂದ್ ಕೋಟಿ ಇದ್ರೆ ಪ್ರಶ್ ಊರ್ಲಿ ಒಂದ್ ಮನೆ ಮಾಡ್ಕೊಂಡು ಒಂದ್ ಎತ್ತಕ್ರೆ ಜಮೀನ್ ತೆಗದ್ಬಿಟ್ಟು ಆಮೇಲೆ ಕಾರ್ತಕ ತಿರ್ಗಾಡ್ತಾರ ಸ್ಟೇ ಕಾರ್ತಕ ತಿರ್ಗಾಡ್ಬಿಟ್ಟು ಆಮೇಲೆ ಜಮೀನು ತೆಗದ ಸರ್ಬಂಧಿಕರಲಿಲ್ಲ ನಮ್ ಜಿನ ಈಗ ಆಯ್ತು ಅಂದ್ರೆ ಅಕ್ಕ ತಕ ಬರೋದ್ ನೋಡ್ರೆ ನಮ್ಗ್ತೆ ಮಗ ನೋಡಿದ್ರೆ ಇಷ್ಟೊಂದು ಇದ್ ಮಾಡ ಇವಳು ನೋಡಿದ್ರೆ ಹಿಂಗ್ ಹೊರತಾಳಲ್ಲಪ್ಪ ದೇವ್ರು ಯಾವತ್ತೇಳು ಕಷ್ಟ ತೀರ್ಸು ಅಂತ ನಮಗ ಅನ್ಸುತ್ತೆ